ಹಾಯ್, ಹಲೋ, ನಮಸ್ತೆ ವೀಕ್ಷಕರೇ.
ನಮಸ್ಕಾರ.
ಇಂದು ನಾವು ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂತಹ ವನಗೇರಿ ಗ್ರಾಮ ಪಂಚಾಯತಿ ಒಂದು ಭೇಟಿ ನೀಡಿದ್ದೀವಿ. ಭೇಟಿ ನೀಡಿರುವಂತಹ ಉದ್ದೇಶ, ಮೂಲ ಅಜೆಂಡಾ ಏನಪ್ಪಾ ಅಂತಂದ್ರೆ, ಮುಂಬರುವಂತಹ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಪಟ್ಟಣ ಪಂಚಾಯತಿ, ಗ್ರಾಮ ಪಂಚಾಯತಿ ಮತ್ತು ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಕ್ಷೇತ್ರದ ಚುನಾವಣೆಯ ವಿಷಯದಲ್ಲಿ ಒಂದು ನಮ್ಮ Connect India News forty three India ಮತ್ತು ಭಾರತ್ ಟೈಮ್ಸ್ ತಂಡದ ವತಿಯಿಂದ ಒಂದು ಗ್ರೌಂಡ್ ರಿಪೋರ್ಟ್ ನೀಡ್ತಾ ಇದೆ. ಈ ಚುನಾವಣೆ ಗ್ರೌಂಡ್ ರಿಪೋರ್ಟ್ ನಲ್ಲಿ ಹೊನ್ನಗೇರಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂತಹ ಶ್ರೀಮತಿ ಸುನಂದ ಬಸಪ್ಪ ಭಜಂತ್ರಿ ಅವರು ಇಂದು ನಮ್ಮ ಜೊತೆ ಸಂದರ್ಶನದಲ್ಲಿ ಭಾಗಿಯಾಗಿದ್ದಾರೆ.
ಸುನಂದ ಬಸಪ್ಪ ಬಜ್ಜಿ.
ಈ ಸಂದರ್ಶನದಲ್ಲಿ ಅವರು ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಬರುವಂತಹ ವನಗೇರಿಯಲ್ಲಿ ತಾವು ಯಾವ ರೀತಿಯಾಗಿ ಡೆವಲಪ್ಮೆಂಟ್ ಕೆಲಸ ಕಾರ್ಯಗಳನ್ನ ಮಾಡ್ತಾ ಬಂದಿದ್ದಾರೆ ಮತ್ತು ತಮ್ಮ ಅಧ್ಯಕ್ಷತೆಯಲ್ಲಿ ತಾವು ಯಾವ ರೀತಿಯಾಗಿ ಜನರಿಗೆ ಸ್ಪಂದನೆ ಮಾಡ್ತಾ ಇದ್ದಾರೆ, ಯಾವ ರೀತಿ ಕೆಲಸ ಕಾರ್ಯ ಮಾಡ್ತಾ ಇದ್ದಾರೆ ಅನ್ನೋದನ್ನ ಅವರಿಂದಲೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ ವೀಕ್ಷಕರೇ. ಅಮ್ಮ ನಮಸ್ತೆ.
ನಮಸ್ತೆ.
ಅಮ್ಮ, ನಮ್ಮ ನಿಮ್ಮ ಮಾತು ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಅಮ್ಮ ತಮ್ಮ ಕಿರು ಪರಿಚಯ ಅಮ್ಮ.
ನನ್ನ ಹೆಸರು ಸುನಂದ.
ಓಕೆ.
ನಮ್ಮೂರು ಹೊನಗೇರಿ, ಬಸಪ್ಪ ಭಜಂತ್ರಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು.
ಓಕೆ ಓಕೆ. ಯಾವ ಗ್ರಾಮ ಪಂಚಾಯತಿ ಅಮ್ಮ ತಮ್ಮದು?
ಹೊನಗೇರಿ.
ವನಗೇರಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು.
ಹ್ಞೂ, ಹೊನಗೇರಿ ಗ್ರಾಮ ಪಂಚಾಯತಿ.
ಸರಿ ಅಮ್ಮ, ಈಗ ನಾವು ನಮ್ಮ ಜೊತೆ ನೀವು ಮಾತಾಡಿ, ತಮ್ಮ ಯಜಮಾನ ಮಾತಾಡ್ತಾರಮ್ಮ.
ನಾವು ನಮ್ಮ ಯಜಮಾನ್ರ ಮಾತಾಡ್ತಾರೆ ಸರ್.
ಸರಿ ಅಮ್ಮ, ಓಕೆ. ಸರ್ ನಮಸ್ಕಾರ. ಸರ್, ನಮ್ಮ ನಿಮ್ಮ ಮಾತು ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಸರ್ ತಮ್ಮ ಕಿರು ಪರಿಚಯ ಸರ್.
ಕುಟೀರಿ ಕುಟೀರಿ.
ಸರ್ ತಮ್ಮ ಕಿರು ಪರಿಚಯ ಸರ್.
ನಮಸ್ಕಾರ ಸರ್.
ಹಾ ಸರ್, ತಮ್ಮ ಕಿರು ಪರಿಚಯ ಸರ್. ತಾವು ತಮ್ಮ ಹೆಸರು?
ನಮ್ಮ ಹೆಸರು ಹನುಮಪ್ಪ ಬಸಪ್ಪ ಬಜ್ಜಿ ಅಂತ ಹೇಳಿ ಸರ್.
ಓಕೆ.
ನಾವು ಗ್ರಾಮ ಪಂಚಾಯತ್ ಅಧ್ಯಕ್ಷರ ಮಣ್ಮಕ್ಳಾಗಿ ಸರ್.
Yes sir.
ನಾವೆಲ್ಲ ಕೆಲಸ ಕಾರ್ಯಗಳು ಮಾಡ್ಬೇಕಾದ್ರೆ ನಾವೇ ಮಾಡ್ತೀವಿ ಸರ್.
Yes sir.
ಇಂಥವ್ರು ಮುಂದಿಟ್ಕೊಂಡು ಸರ್.
ಓಕೆ ಸರಿ ಸರ್. ಸರ್ ತಾವು ರಾಜಕೀಯಕ್ಕೆ ಹೇಗೆ ಯಾವಾಗ ಪ್ರವೇಶ ಮಾಡಿದ್ರಿ ಸರ್?
ಇಲ್ಲ ಇಲ್ಲ ಇಲ್ಲ. ಹೌದಲ್ಲ ಸರ್, ನಾವು ಪ್ರವಾಸ ಮಾಡೋಕ್ಕೇನು ಸರ್, ನಮ್ಗೆ ಇಲೆಕ್ಷನ್ ನಿಂದಿರ್ಬೇಕನ್ನೋದು ನಮ್ಗೆ ರಾಜಕೀಯ ಬಗ್ಗೆ ಇದ್ದಿಲ್ಲ ಸರ್. ನಮ್ಗೆ ಜನರ ಒತ್ತಡದಿಂದ ನಾವು ಏನೋ ಒಳ್ಳೇದು ಅನ್ಸ ಅನ್ಸ ಅನ್ಸತ್ ನಮ್ಗೆ, ನೀವು ಕೊಡ್ರಿ, ನೀವು ಒಳ್ಳೇದು ಮಾಡ್ತೀರಿ, ನಮ್ಗೆ ಭರೋಸೆ ಐತೆ ಅಂತ ಜನರು ಹೇಳಿದ ಮೇಲೆ ಸರ್ ನಾವು ಅದಕ್ಕೆ ರಾಜಕೀಯ ಹೋಗಕ್ಕೆ ಸಾಧ್ಯ ಆಗ್ತದೆ ಸರ್.
ಹ್ಮ್ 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 ಓಕೆ ಸರ್, ಈಗ ಜನರ ಅಭಿಪ್ರಾಯ ಮೇರೆಗೆ ತಾವು ರ- ಜನ ನೀವು ಒಳ್ಳೆ ಒಳ್ಳೆ ಮನುಷ್ಯ ಆದ್ರೆ ಒಳ್ಳೆ ಕೆಲಸ ಮಾಡ್ತೀರಿ ಅಂದ್ರೆ ತನ್ನ ಜನ ನಿಮಗೆ ಒತ್ತಾಯ ಮಾಡಿ ನಾವು ನಿಂದಿರಿಸಿ ನಾವು ಜನ ನಿಮಗೆ ಆಯ್ಕೆ ಮಾಡಿ ಕೊಟ್ರು.
ಹೌದು
ಜನರ ಅಭಿಪ್ರಾಯ ಮೇರೆಗೆ ತಾವು ಚುನಾವಣೆ ಎದುರಿಸಿ ಜಯಬೀರಿಯಾಗಿ ಈಗ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಅಂತ ತಮ್ಮ ಧರ್ಮಪತ್ನಿಯವರು.
ಹ್ಞೂ ಸರ್. ಹೌದು ಹೌದು ಸರ್, ಹೌದು.
ಸರಿ ಸರ್. ಸರ್ ಈಗ ತಾವು ಆಯ್ಕೆಯಾಗಿದ್ದ ಮುಂಚೆ ಸರ್ ತಮ್ಮ ವಾರ್ಡ್ ಡೆವಲಪ್ಮೆಂಟ್ ವಿಷಯದಲ್ಲಿ ತಮ್ಮ ವಾರ್ಡ್ ಯಾವ ತರ ಇತ್ತು ಸರ್? ತಾವು ಆಯ್ಕೆ ಆದ್ಮೇಲೆ ಯಾವ ರೀತಿ ಡೆವಲಪ್ಮೆಂಟ್ ಆಗ್ತಾ ಇದೆ?
ಹೌದು ನೋಡಿ ಸರ್, ನಾವು ಆಯ್ಕೆ ಆಗ್ತಂತ ಮೊದಲಾಗ ಸ್ವಲ್ಪ ಕೆಲಸ ಕಾರ್ಯಗಳು ಸ್ವಲ್ಪ ಇದ್ದಿಲ್ರಿ. ನಾವಿದ್ದಾಗ ನೀರಿಂದನೂ ಕೊರತೆ ಇಲ್ಲ ಸರ್, ಬಲ್ಪಿಂದನೂ ಕೊರತೆ ಇಲ್ಲ ಸರ್.
ಹ್ಮ್ ಹ್ಮ್ ಓಕೆ.
ಆಮೇಲೆ ರಸ್ತೆಗಳನ್ನು ಮತ್ತು ಸಿ ರೋಡ್ ಆಗಿದೆ ಸರ್.
ಹ್ಮ್ ಹ್ಮ್
ಆಮೇಲೆ ನಾವು ಅಧ್ಯಕ್ಷ ಆಗ್ಬಿಟ್ಲೆ ಫಸ್ಟ್ ಎಮ್ ಎಲ್ ಎ ಇದ್ದಾಗ ನಮ್ಮ ಮಾಲಪ್ ಸಾವ್ಕಾರ ಎಮ್ ಎಲ್ ಎ ಇದ್ರು.
ಹ್ಮ್ ಹ್ಮ್
ನಮ್ಮ ಪಂಚಾಯತಿಗೆ ಅನುದಾನ ಭಾಳ ಜಾಸ್ತಿ ಕೊಡಿದ್ವಿ ಸರ್.
ಓಕೆ.
ನಾವು ಅವ್ರ ಎಲೆಕ್ಷನ್ ನಿಂತ್ರೆ ನಮ್ಮ ನಮ್ಮ ಊರಿನ ಜನರೆಲ್ಲ ಸೇರಿ ಮತಗಳು ಜಾಸ್ತಿ ಮಾಡುತ್ತೆ. ಹಂಗಾಗಿ ನಮ್ಮ ಪಂಚಾಯತಿಗೆ ಅವ್ರು ಏನು ಕೆಲಸ ಕಾರ್ಯಗಳಿದ್ರು ಎಲ್ಲವೂ ನಮ್ಗೆ ನೆರವೇರಿಸ್ಕೊಡಕ ಭಾಳ ಅನುಕೂಲ ಇದೆ ಸರ್.
ಓಕೆ.
ಈಗ ನಮ್ಗೆ ಕಾಂಗ್ರೆಸ್ ಪಂಚಾಯತಿ ಆಗಲಿಂದ ಒಂದು ಸ್ವಲ್ಪ ನಮ್ಮ ಪಂಚಾಯತಿಗೆ ಅನುದಾನ ಭಾಳ ಕಮ್ಮಿ ಐತೆ ಸರ್,
ಹ್ಮ್ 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 ಈ ಕಾಂಗ್ರೆಸ್ ಸರ್ಕಾರದ ಅನುದಾನ ಇಲ್ಲ, ಈ ಅನುದಾನ ಬರಲೇಬೇಕಾದ್ರೆ ಒಂಚ ಪಂಚಾಯತ್ ಡೆವಲಪ್ಮೆಂಟ್ ಕಡಿಮೆ ಆಗ್ತದೆ.
ಕಡಿಮೆ ಆಗುತ್ತೆ ಸರ್.
ಓಕೆ ಸರಿ ಸರ್. ಸರ್ ಈಗ ಕಾಂಗ್ರೆಸ್ ಸರ್ಕಾರದಿಂದ ಪಂಚ ಗ್ಯಾರಂಟಿ ಅಂತ ಒಂದು ಯೋಜನೆ ಕೊಡ್ತಿದ್ದಾರೆ ಸರ್.
ಹ್ಞೂ ಸರ್.
ಈ ಯೋಜನೆಯಿಂದ ಜನರಿಗೆ ಯಾವ ರೀತಿ ಅನುಕೂಲ ಆಗ್ತದೆ, ಯಾವ ರೀತಿ ಅನಾನುಕೂಲ ಆಗ್ತಾ ಇದೆ?
ಪಂಚಾಯತಿ ಸರ್ ಸರ್ ಬನ್ನಿ ಸರ್. ಏನಿಲ್ಲ ನೀವು ಈ ರೋಡಿನ ಅಡ್ಡಿಲ್ಲ ಸರ್, ಚಲೋ ಐತೆ ಸರ್.
ಇಲ್ಲ ಸರ್, ಈಗ ಎರಡ ಕಾಂಗ್ರೆಸ್ ಸರ್ಕಾರದ ಎರಡು ಸಾವಿರ ಇಲ್ಲಿ ಗೃಹ ಜ್ಯೋತಿ ಎಲ್ಲ ಫ್ರೀ ಅಂತ ಕೊಡ್ತಿದ್ದಾರೆ.
ಹ್ಞೂ ಸರ್. ಫ್ರೀ ಅಂತ
ಇದರಿಂದ ಜನ ಯಾವ ರೀತಿ ಅನುಕೂಲ ಆಗ್ತದೆ ಜನರಿಗೆ?
ಹೌದು ಸರ್.
ಈಗ ಫ್ರೀ ಅಂತ ಏನು ಕೊಡ್ರಲ್ಲ ಸರ್. ಎರಡು ಸಾವಿರ ರೂಪಾಯಿ ಒಬ್ಬರು ಹೆಣ್ಮಕ್ಳಿಗೆ ಹಾಕ್ತಾರೆ ಸರ್, ಹೌದಲ್ಲ ಸರ್?
ಓಕೆ. ಹ್ಮ್
ಎರಡು ಸಾವಿರ ರೂಪಾಯಿ ಹಾಕ್ತಾರ, ಒಂದೊಂದು ತಿಂಗಳಿಗೆ ಒಬ್ಬ ನಾಲ್ಕು ಮಂದಿ ಮುಟ್ಟುತ್ತೆ ಸರ್.
ಹ್ಮ್
ನೂರಾರು ಮಂದಿಗೆ ಅಂತ ಒಟ್ಟ ಇಲ್ಲ ಇಲ್ಲ ಸರ್, ಹೌದಲ್ಲ ಸರ್?
ಹ್ಮ್ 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 ಓಕೆ.
ಅವ್ರು ಕೊಡೋದು ಎರಡು ಸಾವಿರ ರೂಪಾಯಿ ಸರ್.
ಹ್ಮ್
ನಮ್ಮಲ್ಲಿಂದ ಇಸ್ಕೊಳೋದು ಗಂಡ್ಮಕ್ಳಿಂದ ಎಂಟು ಸಾವಿರ ನಾಲ್ಕು ಸಾವಿರಲಿಂದ ಹೆಚ್ಚಾಗಿ ಹಣ ಹೋಗುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್
ಅದೇನ್ರಿ ಒಬ್ಬರಿಗೆ ಸರ್ಕಾರ ಹೊಂದುತ್ತೆ ಸರ್, ಒಬ್ಬರಿಗೆ ಸಾಧ್ಯ ಆಗಲ್ಲ ಸರ್.
ಹ್ಮ್ ಓಕೆ.
ಆ ರೀತಿಯಿಂದ ಸರ್ಕಾರ ಅಂತ ನಮ್ಗೆ ಗೊತ್ತಾಗದ ಅಂತ ನಮ್ಗೆ ಗೊತ್ತಾಗುತ್ತೆ ಸರ್.
ಹ್ಮ್ ಹ್ಮ್ ಅಂದ್ರೆ ಜನ ಈಗ ಈ ಕಡೆ ಗಂಡ್ಮಕ್ಳು ಈ ಕಡೆ ತಗೊಳ್ಳೋದು, ಈ ಕಡೆ ಹೆಣ್ಮಕ್ಳು ಕೊಡೋದು.
ಸಾಲಿ
ಕೊಡೋದು ಸರ್.
ಹಾ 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 ಓಕೆ.
ಸಾಲಿ ಹುಡುಗರಿಗೆ ಎಷ್ಟು ಸಮಸ್ಯೆ ಐತಿ ಸರ್.
ಇದರಿಂದ ಸ್ಕೂಲ್ ಮಕ್ಕಳಿಗೆ ಸಹಿತ
ಹ್ಮ್ ಬಾಳ ಸಮಸ್ಯೆ ಐತಿ.
ಸಮಸ್ಯೆ ಐತಿ, ಸಮಸ್ಯೆ ಐತಿ ಸರ್.
ಸಮಸ್ಯೆ ಆಗಿರ್ಬೋದು. ಹಾ ಹಾ ಅವ್ರು ಹೋಗ್ತಾರಂದ್ರೆ ಸ್ಕೂಲಿಗೆ ಅವ್ರ ಬಸ್ ಬಸ್ಸಿನ ಆಗಿರ್ಬೋದು, ಎಲ್ಲ ಬರೀ ಹೆಣ್ಣು
ಹೌದು,
ಅದ ಎರಡ್ ಸಾವಿರ
ಮಕ್ಕಳೇ ಇರೋದ್ರಿಂದ ತೊಂದರೆ ಆಗ್ತದೆ ಬಸ್ಸಿಗೆ.
ಅದ ಎರಡ್ ಸಾವಿರ ನಮಗ್
ತೊಂದ್ರೆ ತೊಂದರೆ ಆಗುತ್ತೆ ಸರ್.
ಹಾ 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 ಓಕೆ.
ಕೊಡಕ್ಕಿಂತನು ಸಾಲಿ ಹುಡ್ರಿಗೆ ಏನಾರ ಮಾಡಿ ಬಿಟ್ಟಿದ್ರಂದ್ರ ಸಾಲಿ ಹುಡ್ರು ನನ್ಕೊಂತಿದ್ವು ಹುಡುಗ್ರು ಎಲ್ಲಾರು ಇದು ಆಕಿತ್ತು.
ಹಾ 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 ಓಕೆ ಓಕೆ.
ಇದು ಆ ಮಾಡಿದಕ್ಕೂ ಏನ್ ಸ್ವಾರ್ಥ ಇಲ್ಲ ಸರ್. ಅದ್ ಏನ್ ನಮ್ಗೇನ್ ಸ್ವಾರ್ಥ ಇಲ್ರಿ.
ಹ್ಮ್ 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 ಹ್ಮ್
ಅದ್ ಎರಡ್ ಸಾವಿರ ರೂಪಾಯಿ ಹಾಕ್ತಾರ ಅನ್ನೋದ್ ಅಷ್ಟ ಐತ್ರಿ ಸರ್.
ಹ್ಮ್ ಹ್ಮ್ ಓಕೆ.
ಅದ್ರಿಂದ ಏನ್ ಪ್ರಯೋಜನ ಇಲ್ಲ ಸರ್.
ಅದರಿಂದ ಯಾವ್ದು ಯೋಜನೆ ಸರಿ ಆಗ್ತಾ ಇಲ್ಲ.
ಹ್ಮ್ ನಮ್ಗ ಅನುಕೂಲ ಇಲ್ಲ ಸರ್. ಹ್ಮ್ ಸರಿ ಆಗಲ್ಲ ಸರ್.
ಹಾ ಹಾ ಅದ್-
ಈಗ ಸಾಲಿ ಮಕ್ಕಳಿಗಾದ್ರ ಅನುಕೂಲ ಇತ್ತು ಸರ್.
ಹ್ಮ್ ಹ್ಮ್ ಹ್ಮ್
ಈಗ ಎಲ್ಲಿ ಸತ್ಗಂತ ಮತ್ತ್ ಗಾಡಿ ಹೋಗಾಕ ವಿಧಾನ ಇರಂಗಿಲ್ಲ ಸರ್. ಅಷ್ಟು ಸ್ಟ್ರಿಕ್ಟ್ ಇತ್ತು ಸರ್.
ಈಗ ಏನಾಗ್ಬಿಡುತ್ತೆ ಸರ್, ಬಸ್ ಫ್ರೀ ಫ್ರೀ ಅಂತ ಹೇಳ್ಬಿಟ್ರಲ್ರಿ, ಶಾಲಿ ಹುಡುಗರು ಸುಮಾರು ತೊಂದರೆ ಆಗ್ಬಿಡುತ್ತೆ ಸರ್.
ಹ್ಮ್ ಹ್ಮ್ ಓಕೆ ಓಕೆ ಓಕೆ.
ಬಾಳ ತೊಂದ್ರೆ ಐತಿ ಸರ್. ಅದ್ ಎರಡ್ ಸಾವಿರ ರೂಪಾಯಿ ತಗೊಂಡ್ಕಿಂತನು ಸಾಲಿ ಹುಡ್ರಿಗೆ ಮಾಡಿ ಬಿಟ್ಟಿದ್ರೆ ಎಷ್ಟು ಅನುಕೂಲ ಇತ್ತು ಸರ್. ಅದು ಯಾರಿಗ್ ಬೇಕು ಸರ್ ಅದು?
ಹಾ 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 ಸರ್, ಎಜುಕೇಶನ್ ಅಂತ ಅನುಕೂಲ ಆಗ್ತಾ ಇತ್ತು,
ಹ್ಮ್ ಹ್ಮ್
ಅನುಕೂಲ ಆಗ್ತೈತೆ ಸರ್.
ಶಿಕ್ಷಣ ವ್ಯವಸ್ಥೆ ಆಗ್ತಾ ಇತ್ತು.
ಹಾ, ವ್ಯವಸ್ಥೆ ಆಗ್ತೈತೆ ಸರ್.
ಹ್ಮ್ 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 ಸರ್, ಇದರಿಂದ ಈಗ ಈ ಯೋಜನೆಯಿಂದ ಯಾವ್ದೋ ಜನರಿಗೆ ಅನುಕೂಲ ಇಲ್ಲ.
ಹ್ಮ್
ಅನುಕೂಲ ಇಲ್ಲ ಸರ್.
Okay.
ಅನುಕೂಲ ಇಲ್ಲ ಸರ್. ಆದ್ರ ಕೆಲವು ಮಂದಿಗೆ ಅನುಕೂಲ ಆಗಿರ್ಬೇಕು ಸರ್.
Yes yes yes.
ಆದ್ರ ನಮಗ್ ಮಾತ್ರ ಅನುಕೂಲ.
ಏನ್ ಅನುಕೂಲ ಏನು ಭಾಳ ಅನುಕೂಲ ಇಲ್ಲ ಇಲ್ಲ ಸರ್.
ಹ್ಮ್ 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 ಓಕೆ ಓಕೆ ರೀ. ಅಷ್ಟೊಂದು ಯಾವ್ದು ಯೋಜನೆಯಿಂದ ಜನರಿಗೆ ಒಂದ್ ಸ್ವಲ್ಪ ಬೇಸರ ಆಗ್ತಿದೆ.
ಹೌದು ಹೌದು ಸರ್.
ಹ್ಮ್ ಬ್ಯಾಸರ
ಹಾ ಹಾ ಓಕೆ, ಸರಿ ಸರ್.
ಬೇಡ.
ಸರ್, ಈಗ ಕೊನೆಯದಾಗಿ ಮತ್ತೆ ತಾವು ಏನಾದ್ರು ಚಂದ್ ಪಂಚಾಯತಿ ಚುನಾವಣೆ ಬಂದು ಚುನಾವಣೆ ಬರ್ತಾ ಇತ್ತು ನಮ್ದು. ಸರಿ, ಚುನಾವಣೆ ಮತ್ತೆ ತಾವೇನೋ ಸ್ಪರ್ಧೆ ಮಾಡಬಹುದು ಚುನಾವಣೆಗೆ?
ಪ್ರಜ್ಞೆ ಮಾಡಕ್ಕೆ ಏನು ಏನಿಲ್ಲ ಸರ್, ಜನರು ಸರ್, ಜನರು ಏನು ತೀರ್ಮಾನ ಕೊಡ್ತಾರೆ ಸರ್, ಆ ತೀರ್ಮಾನ ಸರ್.
ಹ್ಮ್ ಹ್ಮ್ ಓಕೆ.
ನಮ್ಮ ಕಡೆ ಒಂದು ಏನು ಮಾಡಕ್ಕಿಲ್ಲ ಸರ್, ಜನರಿಂದ ತೀರ್ಮಾನ ಸರ್.
ಹಾ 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 ಎಸ್ ಸರ್, ಈಗ ಜನ ಮತ್ತೆ ತಮಗೆ ಅವಕಾಶ ಕೊಟ್ಟು ಮತ್ತೆ ತಾವು ನಿಂದ್ರ ಅಂತಂದ್ರೆ ಮತ್ತೆ ತಾವು ನಿಂದಿರ್ಬೋದು.
ಹ್ಞೂ ಹೌದು ಸರ್. ಮತ್ತೆ ಜನರು ಜನಲ್ರಿ ಜನರಿಂದ ಮತ್ತೆ ನಾವು ನಮ್ಲಿಂದ ನಾವು ಆಗಕ್ಕೆ ಆಗಕ್ಕೆ ಸಾಧ್ಯ ಇಲ್ಲ ಸರ್.
ಓಕೆ. ಹಾ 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 ಎಸ್ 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 ಓಕೆ
ಸಾಧ್ಯ ಇಲ್ಲ.
ಹೌದಲ್ಲ ಸರ್?
ಅವ್ರು ನಮ್ಗೆ
ಹ್ಮ್ ಹ್ಮ್
ಈ ಜನರು ಏನು ತೀರ್ಮಾನ ಕೊಟ್ಟರೆ ನಾವು
ಅನುಕೂಲ ಮಾಡ್ಕೊಟ್ರೆ ನಾವ್ ನಿಲ್ತೀವಿ ಸರ್.
ಓಕೆ, ಮತ್ತೊಂದ್ಸಲ ಅವ್ರ
ಮುಂದಾರ ಬರ್ಬೇಕು.
ಹಾ, ಅವ್ರ ಅವಕಾಶ ಮಾಡ್ಕೊಟ್ರೆ ನಾವ್
ಅವಕಾಶ ಮಾಡಿಕೊಟ್ಟು ತಮ್ಮ ಇನ್ನೂ ನಿಲ್ತೀರಿ.
ಹೌದೌದು.
ನಿಲ್ತೀವಿ ಸರ್.
ಓಕೆ, ಸರಿ ಸರ್.
ಅದಕ್ಕೆ
ಸರ್, ಈಗ ಕೊನೆಯದಾಗಿ ಈಗ ಜನ ತಮಗೆ ಓಟ್ ಹಾಕಿ ಆಯ್ಕೆ ಮಾಡಿಕೊಟ್ಟಂತ ಜನರಿಗೆ ಮತ್ತು ತಮ್ಮ ಪಕ್ಷದ ಹೈಕಮಾಂಡ್ಗೆ ಸರ್ ತಾವು ಏನ್ ಹೇಳಕ್ ಇಷ್ಟಪಡ್ತೀರಿ ಕೊನೆಯದಾಗಿ?
ಕೊನೆಯದಾಗಿ ಸರ್, ಜನರಿಗೆ ಏನು ಸರ್, ಜನ ಆಯ್ಕೆ ಮಾಡಿ ನಮ್ಮನ್ನು ಕಳ್ಸ್ಯಾರ ಸರ್.
ಹ್ಮ್
ಈಗ ಲೈಟ್ ಏನು ಕೊಟ್ಟಿಲ್ಲ ಸರ್.
ಹ್ಮ್
ಮತ್ತು ಅಲ್ಲಿ ಸಿಗುತ್ತೆ, ಮತ್ತು ನಮ್ಮ ಮಾಲಪ್ ಸಾಪರ್ ಇದ್ದಾಗ ಮತ್ತು ಈ ಸಲ ಕೊಟ್ಟಾರೆ, ಮತ್ತು ಅವನು ಭಾಳ ಚೆನ್ನಾಗಿ ಕೊಟ್ಟಾರೆ. ಮತ್ತು
ಹ್ಮ್ ಹ್ಮ್
ಜನರ ಸೇವೆ ಮಾಡಕ್ ನಮ್ಗೆ
ಮತ್ತು ಈ ಗಟ್ರ ಬಗ್ಗೆ ಅಂತೂ ಸ್ವಚ್ಛತೆ ಐತಿ ಸರ್.
ಓಕೆ.
ನಮ್ಗೆ ಅವು ಎರಡು ಮಾತ್ರ ನಮ್ಗೆ ಅತಿ ಚಲೋ ಅನ್ಸುತ್ತೆ ಸರ್.
ಹ್ಮ್ ಹ್ಮ್ ಇದರಿಂದ ತಮ್ಮ ಮುಂಬರುವ ಚುನಾವಣೆಗೆ ಸಹಿತ ತಾವು ಆ, ಯಾವ ರೀತಿಯಾಗಿ ಜನರಿಗೆ ಹೇ- ತಿಳುವಳಿಕೆ ಹೇಳ್ತೀರಿ?
ನಾವು ಅನ್ಸರ್ ನೋಡ್ರಿ, ಮತ್ತೆ ನೀವು ಆಯ್ಸಿ ಕಳ್ಸಿದ್ರಿ, ನಾವು ಆಡಳಿತ ಮಾಡಿದ್ವಿ.
ಹ್ಮ್ ಹ್ಮ್
ಈಗ ಒಂದ್ ರೂಪಾಯಿದಾಗ ಅಷ್ಟು ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್
ದಿನ ನಾಲ್ಕನೇ ಭಾಗ ಎಂಟನೇ ಭಾಗ ಸಾಧ್ಯ ಇದ್ದಷ್ಟು ನಾವು ಮಾಡಿ ತೋರಿಸಿದ್ವಿ ಅಂತ ಹೇಳಿ ಮತ್ತೆ ಅವ್ರಿಗೆ ಉತ್ತರ ಕೊಡಕ್ಕೆ
ಹ್ಮ್ ಹ್ಮ್
ಒಂದನೇ.
ಸಾಧ್ಯ ಇಲ್ಲ.
ಅದ ಒಂದು ಉತ್ತರ ತಾವು ಕೊಟ್ಟು ಮತ್ತೆ ಚುನಾವಣೆ ಮಾಡಕ್ಕೆ ತಯಾರ ತಯಾರಾಗಿ ಇದ್ದೀರಿ.
ಹ್ಞೂ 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 ಸರ್.
ಸರಿ ಸರ್, ಈಗ ತಾವು ಇಲ್ಲಿವರೆಗೂ ತಮ್ಮ ಅಮೂಲ್ಯ ಸಮಯನ ನಮ್ಮ ಜೊತೆ ಹಂಚಿಕೊಂಡಿದ್ದಕ್ಕೆ ತಮಗೆ ಧನ್ಯವಾದ ಸರ್. ನಮಸ್ಕಾರ.
ಹಾಂ, ನಮಸ್ಕಾರ.